ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ತುಂಬ ಅದ್ಭುತವಾಗಿದ್ದೀನಿ. Welcome to our YouTube channel. ಇವತ್ತು ಏನು ವಿಷಯ ಹಿಡ್ಕೊಂಡು ಬಂದಿದ್ದೀನಿ ಅಂತ ನೀವು ಯೋಚನೆ ಮಾಡ್ತಿದ್ದೀರಾ? ಇವತ್ತು ಸಹ congress ಅವರು ಮತ್ತೆ ಮಹಿಳೆಯರಿಗೆ 5 guarantee ಯೋಜನೆಗಳನ್ನ ಕೊಡ್ತಾ ಇದ್ದಾರೆ. ಅದು lokasabha election ಡೇಟ್ ಸಹ ಅನೌನ್ಸ್ ಆಗಿದೆ. ಇನ್ನೇನು lokasabha election ಹತ್ರ ಬರ್ತಿದೆ. ಈ lokasabha election ಅಲ್ಲಿ ಮತ್ತೆ congress ಏನಾದರೂ ಗೆದ್ರೆ ಮತ್ತೆ ಮಹಿಳೆಯರಿಗೆ ಬಂಪರ್ ಆಫರನ್ನ ಕೊಟ್ಟಿದೆ. ಆ ಬಂಪರ್ ಆಫರ್ ಏನು ಕೊಟ್ಟಿದ್ದಾರೆ? ಎಲ್ಲ ಮಹಿಳೆಯರಿಗೂ ಸಿಗುತ್ತಾ? ಪ್ರತಿ ಮಹಿಳೆಯರಿಗೂ ಸಿಗುತ್ತಾ? ಅಂದರೆ ಮನೆಯಲ್ಲಿ ಎಷ್ಟು ಜನ ಮಹಿಳೆಯರಿದ್ರೆ ಅಷ್ಟೂ ಮಹಿಳೆಯರಿಗೂ ಸಿಗುತ್ತಾ ಅನ್ನೋದು ಡೌಟ್ ಆಗಿರುತ್ತೆ. ಈ congress ಸರ್ಕಾರ ಏನಾದರೂ ಗೆದ್ರೆ lokasabha election ಅಲ್ಲಿ ಕೇಂದ್ರ ಸರ್ಕಾರದಿಂದ, ಅಂದರೆ kendra sarkara ಹೇಳಿರೋದು, congress ಅವರು ಏನಾದರೂ ಮತ್ತೆ ಲೋಕಸಭೆಯಲ್ಲಿ ಗೆದ್ದಿದ್ದಾರೆ ಅಂದರೆ ಮಹಿಳೆಯರಿಗೆ ಮತ್ತೆ 5 guarantee ಯೋಜನೆಗಳನ್ನು ಉಚಿತವಾಗಿ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಆದರೆ ಈ 5 ಉಚಿತ ಯೋಗ್ಯ ಯೋಜನೆಗಳು ಯಾವೆಲ್ಲ ಅಂತ ನೋಡಬೇಕು ಅಂತ ನೀವು ಕಾತರದಿಂದ ಕಾಯ್ತಾ ಇರ್ತೀರಲ್ಲ. ನೀವೇನಾದರೂ 5 ಯೋಜನೆಗಳ ಬಗ್ಗೆ ಏನೆಲ್ಲ ಇದೆ ಮಾಹಿತಿಯನ್ನು ನಾನು ಸ್ಟಾರ್ಟಿಂಗಿಂದ ಎಂಡ್ ತನಕ ಕೊಡ್ತಾ ಹೋಗ್ತೀನಿ. ನೀವೆಲ್ಲೂ ಸಹ ವಿಡಿಯೋನ ಸ್ಕಿಪ್ ಮಾಡ್ದಿರಾ ಸ್ಟಾರ್ಟಿಂಗಿಂದ ಎಂಡ್ ತನಕ ನೋಡಿದ್ರೆ ಮಾತ್ರ ಆ 5 ಯೋಜನೆಗಳು ಯಾವ್ಯಾವು ಅಂತ ಅರ್ಥ ಆಗುತ್ತೆ, ಆ 5 ಯೋಜನೆಗಳು ಯಾರಿಗೆಲ್ಲ ಸಿಗುತ್ತೆ ಅಂತನೂ ನಿಮಗೆ ಅರ್ಥ ಆಗುತ್ತೆ ವೀಕ್ಷಕರೇ. ಹೇಸ್ ಬನ್ನಿ, ತಡ ಮಾಡೋದು ಬೇಡ. ನೀವಿನ್ನು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ದೀರಾ, ಈ ಕೂಡಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದುವರೆಗೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ದೀರೋ ಅವ್ರಿಗೆಲ್ಲ ನನ್ನ ಕಡೆಯಿಂದ ನಮಸ್ಕಾರ ಅಂತ ಹೇಳ್ತಾ, thank you ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ ವೀಕ್ಷಕರೇ. ಎಸ್ ಹೌದು, ಈಗ lokasabha election ಡೇಟ್ ಸಹ ಅನೌನ್ಸ್ ಆಗಿದೆ. ಇದರಲ್ಲಿ ಮತ್ತೆ congress ಸರ್ಕಾರ ಏನಾದ್ರು ಗೆದ್ದಿದ್ದ ಅಂದರೆ ಮಹಿಳೆಯರಿಗೆ 5 guarantee ಯೋಜನೆಗಳನ್ನು ಕೊಡ್ತಾ ಇದೆ. ಆ 5 guarantee ಯೋಜನೆಗಳಲ್ಲಿ ಮೊದಲನೇದಾಗಿ ಮಹಾಲಕ್ಷ್ಮಿ ಯೋಜನೆ ಅಂದ್ಬಿಟ್ಟು. ಎಸ್ ಹೌದು, ಈ ಮಹಾಲಕ್ಷ್ಮಿ ಯೋಜನೆ ಮಹಿಳೆಯರಿಗೆ ಕೊಡ್ತಾ ಇದ್ದಾರೆ. ಈ ಮಹಾಲಕ್ಷ್ಮಿ ಯೋಜನೆಯಲ್ಲಿ ಏನ ನಮಗೆ ಆಫರ್ ಕೊಟ್ಟಿದ್ದಾರೆ ಅಂದರೆ, ಪ್ರತಿ ವರ್ಷ ವರ್ಷ ಮಹಿಳೆಯರಿಗೆ 1 ಲಕ್ಷ ಹಣನ ನಾವು ಹಾಕ್ತೀವಿ ಅಂತ ಹೇಳಿದ್ದಾರೆ. ಇದು ಯಾರಿಗೆಲ್ಲ ಅಂದರೆ ಮಹಿಳೆಯರಿಗೆ ಅಂತ ಹೇಳಿದ್ದಾರೆ. ಪ್ರತಿ ವರ್ಷ ವರ್ಷ ವರ್ಷನೂ ನಾನು ಮಹಿಳೆಯರಿಗೆ 1 ಲಕ್ಷ ಹಣನ ಹಾಕ್ತೀನಿ ಅಂತ congress ಅವರು ಹೇಳಿದ್ದಾರೆ. ಆದರೆ ಮನೆಯಲ್ಲಿ ಒಬ್ಬರು ಮಹಿಳೆಯರಿಗೆ ಬರುತ್ತಾ ಇಲ್ಲ ಮಹಿಳೆಯರು ಎಷ್ಟು ಜನ ಇರೋರ್ಗೆ ಎಲ್ಲರಿಗೂ ಬರುತ್ತಾ ಅನ್ನೋದ್ರ ಬಗ್ಗೆ ಇನ್ನೂ ಗ್ಯಾರಂಟಿ ಸಿಕ್ಕಿಲ್ಲ. ಅದರಲ್ಲೂ ಇದು BPL card, APL card ಇದ್ದವ್ರಿಗೆ ಅಂತ ಗೊತ್ತಿಲ್ಲ. APL card ಇರೋರಿಗೆ ಬರುತ್ತಾ ಇಲ್ವಾ ಅಂತ ಇನ್ನೂ ಕ್ಲಾರಿಟಿ ಇಲ್ಲ. BPL card ಇದ್ದವ್ರಿಗೆ ಮಾತ್ರ ಅಂತ ಹೇಳಿದ್ದಾರೆ ವೀಕ್ಷಕರೇ. ಎಸ್ ನೋಡಿದ್ರಲ್ಲ, ಮೊದಲನೇ ಯೋಜನೆ ಬಂದ್ಬಿಟ್ಟು ಮಹಾಲಕ್ಷ್ಮಿ ಯೋಜನೆ. ಈ ಮಹಾಲಕ್ಷ್ಮಿ ಯೋಜನೆ ಮಹಿಳೆಯರಿಗೆ ಪ್ರತಿ ವರ್ಷ 1 ಲಕ್ಷ ಹಣನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮೊದಲನೇ ಯೋಜನೆ ತಿಳ್ಕೊಂಡ್ರಲ್ವಾ. ಎರಡನೇ ಯೋಜನೆ ಬಂದ್ಬಿಟ್ಟು ಆದಿ ಅಬಾದಿ ಪುರ್ಹತ್ ಯೋಜನೆ. ಆದಿ ಅಬಾದಿ ಪುರ್ಹತ್ ಯೋಜನೆ ಇದು ಎರಡನೇ ಯೋಜನೆ. ಈ ಎರಡನೇ ಯೋಜನೆಯಲ್ಲಿ ಏನು ಮಾಡ್ತೀನಿ ಅಂತ ಹೇಳಿದಾರೆ ಅಂದರೆ, 50% ಮಹಿಳೆಯರಿಗೆ ಮೀಸಲಾತಿ, ಗೌರ್ಮೆಂಟ್ ಜಾಬ್ಸ್ನ ನಾನು 50% ಮೀಸಲಾತಿನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇದು ನಮ್ಮ ದೇಶದಲ್ಲಿರುವ ಮಹಿಳೆಯರಿಗೆಲ್ಲ ಹೆಲ್ಪ್ ಆಗಬೇಕು. ಮಹಿಳೆಯರು ಎಷ್ಟೋ ಜನ ಓದಿರ್ತಾರೆ, ಅವ್ರು ಓದಿರೋದ್ರ ಮೇಲೆ ಡಿಪೆಂಡು. ನಾನು 50%ನ ಮಹಿಳೆಯರಿಗೆ ಗೌರ್ಮೆಂಟ್ ಜಾಬ್ನ ಮೀಸಲಾತಿ ಇಡ್ತೀನಿ. ಇದೇ ಎರಡನೇ ಯೋಜನೆ, ಆದಿ ಅಬಾದಿ ಪುರ್ಹತ್ ಯೋಜನೆ, ಎರಡನೇ ಯೋಜನೆ ತಿಳ್ಕೊಂಡ್ರಲ್ಲ. ಅದೇ ರೀತಿ ಮೂರನೇ ಯೋಜನೆ ನೋಡ್ಬೇಕಂದ್ರೆ ಶಕ್ತಿ ಕಾ ಸಮ್ಮಾನ್ ಯೋಜನೆ. ಮೂರನೇ ಯೋಜನೆ ಬಂದ್ಬಿಟ್ಟು ಶಕ್ತಿ ಕಾ ಸಮ್ಮಾನ್ ಯೋಜನೆ. ಈ ಯೋಜನೆ ಯಾರಿಗೆಲ್ಲ ಹೆಲ್ಪ್ ಆಗುತ್ತಂದ್ರೆ ಅಂಗನವಾಡಿಯವ್ರಿಗೆ, ಬಿಸಿ ಊಟ ಮಾಡೋರಿಗೆ, ಆಶಾ ಕಾರ್ಯಕರ್ತರಿಗೆ ಈ ಯೋಜನೆ ಹೆಲ್ಪ್ ಆಗುತ್ತೆ. ಅಂಗನವಾಡಿಯವ್ರಿಗೆ, ಬಿಸಿ ಊಟ ಕಾರ್ಯಕರ್ತರಿಗೆ ಮತ್ತು ಆಶಾ ಕಾರ್ಯಕರ್ತರಿಗೆ ಇದು ಶಕ್ತಿ ಕಾ ಸಮ್ಮಾನ್ ಯೋಜನೆ. ಇದರಲ್ಲಿ ಅಂಗನವಾಡಿಯವ್ರಿಗೆ ಏನು ಯೂಸ್ ಆಗುತ್ತೆ, ಬಿಸಿ ಊಟ ಇದ್ದವ್ರಿಗೆ ಏನು ಯೂಸ್ ಆಗುತ್ತೆ, ಆಶಾ ಕಾರ್ಯಕರ್ತರಿಗೆ ಏನು ಯೂಸ್ ಆಗುತ್ತೆ ಅಂತ ನಿಮಗೆ ಡೌಟು ಬಂದಿರ್ಬೋದಲ್ವಾ. ಈಗ ಅಂಗನವಾಡಿ ಟೀಚರ್ಸ್ ಇರ್ತಾರಲ್ವ, ಅವ್ರಿಗೆ ಸಂಬಳನ 1 to double ಮಾಡ್ತೀನಿ ಅಂತ ಹೇಳಿದ್ದಾರೆ. ಈಗ ಎಕ್ಸಾಂಪಲ್ ಅಂಗನವಾಡಿ ಟೀಚರ್ಸ್ಗೆ 10,000 ಇತ್ತು ಅಂದ್ಕೊಳ್ಳಿ, ಅವ್ರಿಗೆ ಡಬಲ್ ಅಂದರೆ 20,000 ಆಗುತ್ತಂತೆ. ಸೊ ಹೀಗೆ ಬಿಸಿ ಊಟ ಮಾಡೋರೇನಾದರೂ ಅವ್ರಿಗೆ ಇವಾಗ ಏನಾದರೂ ಒಂದು 5,000 ಇದ್ದರೆ 10,000ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆಶಾ ಕಾರ್ಯಕರ್ತರಿಗೆ ಒಂದು 6,000 ಇದ್ದರೆ ಒಂದು 12,000ನ ಮಾಡ್ತೀನಿ ಅಂತಲೂ ಹೇಳಿದ್ದಾರೆ. ಇದು ಒಂಥರ ಸಿಹಿ ಸುದ್ದಿನೇ ಅಲ್ವಾ. ಅಂಗನವಾಡಿ ಕಾರ್ಯಕರ್ತರು ಯಾವಾಗಲೂ ಸ್ಟ್ರೈಕ್ ಮಾಡ್ತಾನೆ ಇದ್ರು, ನಮ್ಮ ಸ್ಯಾಲ್ರಿನ ರೈಸ್ ಮಾಡಿ, ನಮಗೆ ಸ್ಯಾಲ್ರಿನ ರೈಸ್ ಮಾಡಿ ಅಂತ ಹೇಳ್ತಾ ಇದ್ರು. ಈಗೇನಾದರೂ ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಗ್ಯಾರಂಟಿ ಬಂತು ಅಂದರೆ ಇದು ಮೂರನೇ ಯೋಜನೆ ಶಕ್ತಿ ಕಾ ಸಮ್ಮಾನ್ ಯೋಜನೆ ನಿಮಗೆಲ್ಲ ಹೆಲ್ಪ್ ಆಗತ್ತೆ ಅಂದ್ಕೊಂಡಿದ್ದೀನಿ. ನೀವು ಓಟ್ ಹಾಕಕ್ಕೆ ಮೊದಲು ಯಾರಿಗೆ ಅಂತ ಯೋಚನೆ ಮಾಡಿ ಹಾಕಿ, ನಿಮ್ಮ ಓಟು ನಿಮ್ಮ ಹಕ್ಕು ಅಂತ ಹೇಳ್ತಾ ಮೂರನೇ ಯೋಜನೆ ನಿಮಗೆಲ್ಲ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಈಗ ನಾಲ್ಕನೇ ಯೋಜನೆ ನೋಡೋದಾದರೆ ಅಧಿಕಾರ ಮೈತ್ರಿ ಯೋಜನೆ. ಈ ಅಧಿಕಾರ ಮೈತ್ರಿ ಯೋಜನೆ ನಾಲ್ಕನೇ ಯೋಜನೆ ಬಂದ್ಬಿಟ್ಟು, ಈ ನಾಲ್ಕನೇ ಯೋಜನೆಯಲ್ಲಿ ಏನು ಮಾಡ್ತಾರೆ ಅಂದರೆ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಸರ್ಕಾರಿ ಕೆಲಸನ ಮಹಿಳೆಯರಿಗೆ ಕೊಡ್ತಾರಂತೆ. ಗ್ರಾಮ ಪಂಚಾಯಿತಿ ಅಂದರೆ ನಿಮ್ಮ ಸುತ್ತಮುತ್ತ ಗ್ರಾಮ ಪಂಚಾಯಿತಿ, ನಿಮ್ಮ ಊರುಗಳು ಯಾವುದೆಲ್ಲ ಸೇರ್ಕೊಳ್ಳುತ್ತೋ ಆ ಪ್ರತಿ ಊರಿನಲ್ಲಿ ಮಹಿಳೆಯರು ಓದ್ಕೊಂಡಿರ್ತಾರಲ್ವ, ಆ ಮಹಿಳೆಯರಿಗೆ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಸರ್ಕಾರಿ ಕೆಲಸನ ಕೊಡ್ತಾರಂತೆ. ಅದು ಏನು ಕೆಲಸ ಅಂತ ನಿಮಗೆ ಡೌಟ್ ಬರ್ಬೋದಲ್ವ. ಕಾನೂನು ಸಹಾಯಕರು ಅಂತ ಹೇಳ್ಬಿಟ್ಟು ನಾಲ್ಕನೇ ಯೋಜನೆಯಲ್ಲಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿರುವ ಮಹಿಳೆಯರಿಗೆ ನಿಮ್ಮ ಓದ್ಮೇಲೆ ಡಿಪೆಂಡ್ ಆಗಿರುವಂತಹ ಅದಕ್ಕೆ ಸಂಬಂಧಪಟ್ಟಂಥ ಕಾನೂನು ಸಹಾಯಕರು ಅಂತ ಹೇಳ್ಬಿಟ್ಟು ಕೆಲಸನ ನಿಮಗೆ ಕೊಡ್ತಾರಂತೆ. ಈ ಕಾನೂನು ಸಹಾಯಕರು ಅಂತ ಕೊಟ್ಟ ಮೇಲೆ ನಾವೇನು ಮಾಡಬೇಕು, ಏನು ಕೆಲಸ ಮಾಡಬೇಕು ಅಂತ ನಿಮಗೆಲ್ಲ ಡೌಟ್ ಬಂದಿರುತ್ತೆ ಅಲ್ವಾ? ಎಸ್, ಈಗ ಗೃಹಲಕ್ಷ್ಮಿ ಯೋಜನೆ ಅಂತ ಬಂತು. ಒಬ್ಬೊಬ್ರಿಗೆ ಗೊತ್ತಿರಲ್ಲ ಯಾವ ಥರ ಅಪ್ಲಿಕೇಶನ್ ಹಾಕಬೇಕು, ಅದು ಅರ್ಜಿನ ಸಲ್ಲಿಸಬೇಕು, ನಾವು ಎಲ್ಲಿಂದ ಹಾಕಬೇಕು. ಈಗ ಏನೇನೋ ಜಾಬ್ಸ್ ಎಲ್ಲ ಮಹಿಳೆಯರಿಗೆ ಬರ್ತಾ ಇರ್ತವೆ, ಅದ್ಯಾರಿಗೂ ಗೊತ್ತಾಗ್ತಾ ಇರಲ್ಲ. ಅದನ್ನೆಲ್ಲ ನೀವು ಇನ್ಫಾರ್ಮೇಷನ್ನ ಎಲ್ಲರಿಗೂ ಅಪ್ಲೈ ಮಾಡಿ ಅಂದರೆ ಕೊಡಬೇಕು. ಮಹಿಳೆಯರಿಗೆ ಈ ಥರ ಇದೆ, ಈ ಥರ ಸ್ಕೀಮ್ ಬಂದಿದೆ, ಇದನ್ನ ಅಪ್ಲೈ ಮಾಡಿ, ಈ ಥರ ಅಪ್ಲೈ ಮಾಡಿ ಅಂತ ಹೇಳೋದು ನಿಮ್ಮ ಕೆಲಸ ಆಗಿರುತ್ತೆ. ಅದೇ ಕಾನೂನು ಸಹಾಯಕರು. ನಾಲ್ಕನೇ ಯೋಜನೆ ಬಂದ್ಬಿಟ್ಟು ಅಧಿಕಾರ ಮೈತ್ರಿ ಯೋಜನೆ. ಈ ಯೋಜನೆ ಏನು ಅಂತ ಗೊತ್ತಾಯ್ತಲ್ವಾ? ಲಾಸ್ಟ್ ಬಟ್ not least ಅಂತ ಹೇಳ್ತಾ ಐದನೇ ಯೋಜನೆನ ಏನು ಅಂತ ನೋಡೋದಾದರೆ ಸಾವಿತ್ರಿಬಾಯಿ ಫುಲೆ ಹಾಸ್ಟೆಲ್ ಅಂತ ಹೇಳಿ ಮಾಡ್ತೀನಿ ಅಂತ congress ಸರ್ಕಾರದವರು ಹೇಳಿದ್ದಾರೆ. ಇದೇನೋ ಹಾಸ್ಟೆಲ್ ಮಾಡ್ತಾರಾ ಅಂತ ಕೇಳ್ತಾ ಇರ್ತೀರಾ, ನಿಮಗೆಲ್ಲ ಡೌಟ್ ಬಂದಿರ್ಬೋದು. ಸಾವಿತ್ರಿಬಾಯಿ ಫುಲೆ ಹಾಸ್ಟೆಲ್ ಇದು ಸ್ಟೂಡೆಂಟ್ಸ್ ಮಹಿಳೆಯರಿಗೆ, ಇದರಲ್ಲೂ ಸ್ಟೂಡೆಂಟ್ ಲೇಡೀಸ್ಗೆ ಮಾತ್ರ ಹಾಸ್ಟೆಲ್ನ ಪ್ರತಿ ಜಿಲ್ಲೆ ಜಿಲ್ಲೆಯಲ್ಲೂ ನಾನು ಹಾಸ್ಟೆಲ್ನ ಕಟ್ಟಿಸ್ತೀನಿ. ಯಾವುದೇ ಥರ ಒಂದು ರೂಪಾಯಿನೂ ನಮಗೆ ಕೊಡೋ ಅವಶ್ಯಕತೆ ಇಲ್ಲ. ಈಗಾಗಲೇ ಪ್ರೈವೇಟ್ ಹಾಸ್ಟೆಲ್ಸ್ ಎಲ್ಲ ಕಡೆ ಇರುತ್ತೆ. ಒಬ್ಬೊಬ್ರಿಗೆ ಪೇ ಮಾಡಿ ಹಾಸ್ಟೆಲಲ್ಲಿ ಸ್ಟೇ ಆಗೋಕ್ಕೆ ಇರುತ್ತೆ, ಒಬ್ಬೊಬ್ರ ಹತ್ರ ಸ್ಟೇ ಆಗೋಕ್ಕೆ ಕಾಸು ಇರಲ್ಲ. ಬಟ್ ಓದೋ ನಾಲೆಡ್ಜ್ ತುಂಬ ಇರುತ್ತೆ. ಅವ್ರಿಗೆ ಟ್ರಾವೆಲ್ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಾ ಇರೋದೆಲ್ಲ ಮನಸ್ಸಿನಲ್ಲಿ ಇಟ್ಕೊಂಡು siddaramaiah ಅವರು ನಾನು ಪ್ರತಿ ಜಿಲ್ಲೆ ಜಿಲ್ಲೆಯಲ್ಲೂ ಹಾಸ್ಟೆಲ್ನ ಕಟ್ತೀನಿ ವಿತೌಟ್ ಕಾಸ್ಟ್, ನಾನು ಒಂದು ರೂಪಾಯಿನೂ ತಗೊಂಡಂಗೆ ಮಹಿಳೆಯರಿಗೆ ನಾನು ಉಚಿತವಾಗಿ ಹಾಸ್ಟೆಲನ್ನು ಕೊಡ್ತೀನಿ. ಊಟದ್ದೇ ಆಗಿರ್ಬೋದು, ವಸತಿದೇ ಆಗಿರ್ಬೋದು, ಅವ್ರಿಗೆ ಸ್ಟೇ, ಅವರು ಓದಬೇಕು ಅನ್ನೋ ಮಕ್ಕಳಿಗೆಲ್ಲ ನನ್ನ ಕಡೆಯಿಂದ ನಾನು ಹಾಸ್ಟೆಲನ್ನು ಕಟ್ಕೊಡ್ತೀನಿ ಪ್ರತಿ ಜಿಲ್ಲೆ ಜಿಲ್ಲೆಯಲ್ಲೂ ಅಂತ ಹೇಳಿದ್ದಾರೆ congress ಅವರು. ಎಸ್, ನೋಡ್ಕೊಂಡ್ರಲ್ಲ 5 ಗ್ಯಾರಂಟಿ ಈಗಲೂ ಯಾವ್ದ್ಯಾವುದು ಅಂತ. ಇದರಲ್ಲೆಲ್ಲ ನಿಮಗೆಲ್ಲ ಯಾವುದು ಫಸ್ಟ್ ಆಫ್ ಆಲ್ ಇಷ್ಟ ಆಗಿರುತ್ತೆ ಹೇಳಿ? ಮೊದಲನೇ ಯೋಜನೆ ಮಹಾಲಕ್ಷ್ಮಿ ಯೋಜನೆ. ಯಾರಿಗೆ ತಾನೇ ದುಡ್ಡಂದರೆ ಇಷ್ಟ ಇಲ್ಲ ಹೇಳಿ? ಮಹಾಲಕ್ಷ್ಮಿ ಯೋಜನೆಯಲ್ಲಿ BPL card, APL card ಇದ್ದವ್ರಿಗೆ, ಅಂದರೆ APL card ಇದ್ದವ್ರಿಗೆ ಇನ್ನೂ ಗೊತ್ತಿಲ್ಲ ಕೊಡ್ತೀರಾ ಇಲ್ವಾ ಅಂತ. BPL card ಇದ್ದವ್ರಿಗೆ ಮಾತ್ರ ಪ್ರತಿ ವರ್ಷ 1 ಲಕ್ಷ ರೂಪಾಯಿನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇದು ವರ್ಷಕ್ಕೇನೆ 1 ಲಕ್ಷ ಹಾಕ್ತಾರಾ ಇಲ್ಲ ಪ್ರತಿ ತಿಂಗಳು ಹಾಕ್ತಾರಾ ಅನ್ನೋದು ಇನ್ನೂ ಕ್ಲಾರಿಟಿ ಇಲ್ಲ. ಇದೆಲ್ಲ ಕ್ಲಾರಿಟಿ ಸಿಕ್ಕ ಮೇಲೆ ಮತ್ತೊಂದು ಇನ್ಫಾರ್ಮೇಷನ್ ನಿಮಗೆಲ್ಲ ಕೊಡ್ತೀನಿ. ಮತ್ತು ಇನ್ನೊಂದು ನಿಮಗೆಲ್ಲ ಡೌಟ್ ಆಗಿರ್ಬೋದು, ಏನು ಇವರು ಇವಾಗ ಬರೀ ಕಾಂಗ್ರೆಸ್ಸಿಂದನೇ ವಿಡಿಯೋಸ್ ಮಾಡ್ತಾ ಇದೆ, BJPಯಿಂದ ಏನೂ ಮಾಡ್ತಾ ಇಲ್ಲ, ಬರೀ ಕಾಂಗ್ರೆಸ್ ಅವ್ರು ಮಾತ್ರ guarantee yojane ನ ಕೊಟ್ಟಿದ್ದಾರಾ, BJP ಅವ್ರು ಏನೂ ಕೊಟ್ಟಿಲ್ವಾ ಅಂತನೂ ನಿಮಗೆ ಡೌಟ್ ಬಂದಿರ್ಬೋದು. ಸದ್ಯಕ್ಕೆ ಕಾಂಗ್ರೆಸ್ ಅವ್ರು ಮಾತ್ರನೇ ಅನೌನ್ಸ್ ಮಾಡಿದ್ದಾರೆ, ನಾವು lokasabha election ನಾವು ಕಾಂಗ್ರೆಸ್ ಮತ್ತೆ ಜಾರಿಗೆ ಬಂತು ಅಂದರೆ ನಾವು 5 guarantee ಯೋಜನೆಗಳನ್ನು ಮತ್ತೆ ಜಾರಿಗೆ ತರ್ತೀವಿ ಅಂತ ಕಾಂಗ್ರೆಸ್ ಅವ್ರು ಮಾತ್ರ ಹೇಳಿದ್ದಾರೆ. BJP ಅವರು ಯಾವುದೇ ಥರ ಇನ್ನೂ ಇನ್ಫಾರ್ಮೇಷನ್ ಕೊಟ್ಟಿಲ್ಲ, ಅವ್ರು ಯಾವುದೇ ಥರ ಯೋಜನೆಗಳನ್ನ ತರ್ತೀವಿ ಅಂತಲೂ ಸದ್ಯಕ್ಕಿನ್ನೂ ಮಾಹಿತಿ ಸಿಕ್ಕಿಲ್ಲ. ಮಾಹಿತಿ ಏನಾದರೂ ಸಿಕ್ಕಿದ್ರೆ ನಿಮ್ಮೊಂದಿಗೆ ಖಂಡಿತ ಶೇರ್ ಮಾಡ್ಕೊತೀನಿ. ಎಸ್ ವೀಕ್ಷಕರೇ, ಇವತ್ತಿನ ಸ್ಟೋರಿ ಇದಾಗಿದೆ. ನಿಮ್ಮ ಓಟು ನಿಮ್ಮ ಹಕ್ಕು ಅಂತ ಹೇಳ್ತಾ ನೀವು ಯಾರಿಗೆ ಬೇಕಾದರೂ ವೋಟ್ ಹಾಕ್ಕೊಳ್ಳಿ, ಕಾಂಗ್ರೆಸ್ಗೆ ಹಾಕಿ BJPಗೆ ಹಾಕಿ ಅಂತ ನಾನು ಹೇಳೋರೇ ಅಲ್ಲ. ನಿಮ್ಮ ಓಟ್ ನಿಮ್ಮ ಹಕ್ಕು. ನಿಮಗೆ ಯಾರಿಗೆ ಅಂದರೆ ಮನಸ್ಸಿನಲ್ಲಿ ಇಟ್ಕೊಂಡು ನಿಮಗೆ ಯಾವ ಸರ್ಕಾರ ಬಂದರೆ ಒಳ್ಳೇದಾಗತ್ತೆ ಅಂತ ನೀವೇ ಯೋಚನೆ ಮಾಡಿ ವೋಟ್ ಹಾಕಿ ಅಂತ. lokasabha election ಬಂತಲ್ವಾ, ಸೊ ಹಾಗಾಗಿ ಒಂದು ಸ್ಮಾಲ್ ಇನ್ಫಾರ್ಮೇಷನ್ ನಿಮಗಾಗಿ ಕೊಡ್ತಾ ಇದ್ದೀನಿ. ಎಸ್, ಇವತ್ತಿನ ಸ್ಟೋರಿ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊತ ನೋಡ್ತಾ ಇರೋರಿಗೆ ನನ್ನ ಕಡೆಯಿಂದ thank you so much ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿ ತನಕ ಸೈನ್ ಆಫ್ ಬೈ ಪ್ರಿಯಾ.